ಮಾಜಿ ಸಚಿವರು ಹಾಗೂ ಸಂಸದರಾದ ವಿ.ಶ್ರೀನಿವಾಸ ಪ್ರಸಾದ್ ರವರು ಯಾವ ಪುರುಷಾರ್ಥಕ್ಕಾಗಿ ತಮ್ಮ ಅಳಿಯ ಮೋಹನ್ ರನ್ನು ಕರೆತಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಬಿಜೆಪಿ ಪಕ್ಷದ ಟಿಕೆಟ್ ಕೇಳುತ್ತಿದ್ದಾರೆಯೋ ಅವರಿಗಿರುವ ಮಾನದಂಡವಾದರೂ ಏನು ಎಂದು ಬಿಜೆಪಿ ಮುಖಂಡರಾದ ಚಾಮರಾಜನಗರದ ವೆಂಕಟರಾಮುರವರು ಖಾರವಾಗಿ ಪ್ರಶ್ನಿಸಿರುತ್ತಾರೆ.
ಮುಂಬರುವ ಲೋಕಸಭಾ ಚಾಮರಾಜನಗರ ಮೀಸಲು ಕ್ಷೇತ್ರದ ಆಕಾಂಕ್ಷಿಯಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದೇನೆ. 40 ವರ್ಷ ದಲಿತ ಚಳುವಳಿ, ಕನ್ನಡ ಚಳುವಳಿ, ರೈತ ಚಳುವಳಿನಲ್ಲಿ ಹಲವಾರು ಪ್ರಗತಿಪರ ಚಳುವಳಿಗಳಲ್ಲಿ ಭಾಗವಹಿಸ್ಕೊಂಡು ಬಂದಿದ್ದೇನೆ. ಮತ್ತು ಯಡಿಯೂರಪ್ಪನವರ ನಾಯಕತ್ವದಲ್ಲಿ, ಬೆಂಕಿ ಮಹದೇವಪ್ಪನವರ ಮುಂದಾಳತ್ವದಲ್ಲಿ ನಾನು BJPಗೆ ಸೇರಿದ್ದೇನೆ. ನನ್ನ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದರೆ, ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು BJP ವರಿಷ್ಠರು. ಇದುವರೆಗೂ ಸ್ಥಳೀಯರಿಗೆ ಅವಕಾಶ ಆಗಿಲ್ಲ. ಸ್ಥಳೀಯರಿಗೆ ನನ್ನೂ ಸೇರಿದಂಗೆ ಕೋಟೆ ಶಿವಣ್ಣವರಿದ್ದಾರೆ, ಬಾಲರಾಜ್ ಅವರಿದ್ದಾರೆ, ಎಸ್ ಮಾಧವಣ್ಣವರಿದ್ದಾರೆ, ಇನ್ನೊಬ್ಬರು ಕೋಟೆ ಲಕ್ಷ್ಮಣ್ ಅವರು ಇದ್ದಾರೆ. 5 ಜನ ಸಕ್ರಿಯವಾಗಿ ಓಡಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಈ ವೂಂಡೆಡ್ ಸೋಲ್ಜರ್ಸ್ ಅಂತಾರಲ್ಲ, ಆ ಥರ ನಾವೆಲ್ಲ ಪಕ್ಷಕ್ಕೆ ಗೇದು ಗೇದು ಸಾಕಾಗೋಗಿದೆ. ಯಾವ ವಿಧವಾದಂಥ ಒಂದು ಸಣ್ಣ ಪುಟ್ಟ ಅವಕಾಶಗಳು ನಮಗೆ ಸಿಕ್ಕಿಲ್ಲ. ಸಿಕ್ಕದಂಥವ್ರು, ಇಲ್ಲಿ ಗೆದ್ದೋಗಿದ್ದಂಥವ್ರು ಯಾವುದೇ ಜನಗಳ ಸಮಸ್ಯೆಗೆ ಸ್ಪಂದನೆ ಮಾಡದೆ ತಾವಾಯಿತು ತಮ್ಮ ಕುಟುಂಬವಾಯಿತು ಅನ್ನೋ ಥರದಲ್ಲಿ ಅವರು ಕಾರ್ಯಕರ್ತರು ಸಿಕ್ಕದೆ ಪಕ್ಷನೂ ಕಟ್ಟದೆ ಈಗ ತಮ್ಮ ಕುಟುಂಬಕ್ಕೆ ಟಿಕೆಟನ್ನು ಕೇಳ್ತಾ ಇದ್ದಾರೆ ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರು. ದಯಮಾಡಿ ಇದನ್ನು ಶ್ರೀನಿವಾಸ ಪ್ರಸಾದ್ ಅವರು ಕೈ ಬಿಟ್ಟು ನಿಮ್ಮ ಜೊತೆ 45 ವರ್ಷ ಸತತವಾಗಿ ನಿಮ್ಮ ಸುಖದಲ್ಲಿ ನಾನು ಭಾಗವಹಿಸಿಲ್ಲ, ನಿಮ್ಮ ಕಷ್ಟ ಕಾಲದಲ್ಲಿ ಭಾಗವಹಿಸಿದ್ದಂಥ ನನಗೆ ನೀವು ಹೇಳಬೇಕು, ನನ್ನ ಹೆಸರು ಹೇಳಬೇಕು. ಇಲ್ವಾ ನಮ್ಮ ಕೋಟೆ ಶಿವಣ್ಣವರು ಮಂತ್ರಿ ಆಗಿದ್ದಂಥವ್ರು, ನಮ್ಮ ಬಾಲರಾಜು ex-MLA ಆಗಿದ್ದಂಥವ್ರು, ಮತ್ತು ಎಸ್ ಮಹಾದೇವಯ್ಯ ಅವರು ಚಾಮರಾಜನಗರದ ಹೊಸ ಜಿಲ್ಲೆಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಂಥವ್ರು, ಕೋಟೆ ಲಕ್ಷ್ಮಣ್ 2 ಸಾರಿ ZP member ಆಗಿದ್ದಂಥವ್ರು. ನಾನು ಒಂದು 40 ವರ್ಷ ಸಾಮಾಜಿಕ ಸೇವೆಯಲ್ಲಿ ತೊಡಕೊಂಡಿರ್ತಕ್ಕಂಥವ್ರು. ನಮಗೆ ತಾವು ನಮ್ಮ 5 ಜನದಲ್ಲಿ ಯಾರಿಗಾದ್ರು ಹೇಳಿ ಟಿಕೆಟ್ ಕೊಡಿಸಿ ತಾವು ಓಡಾಡ್ಕೊಂಡು ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊತಾ ಇದ್ದೇನೆ. ಸಾಕು, ತಮಗೆ ತಮ್ಮ ಓಟ್ ಇಲ್ಲದಿದ್ರೂ ಸಹ ನಮ್ಮ ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಯ ಮುಗ್ಧ ಮತದಾರರು ನಿಮ್ಮನ್ನು 44 ವರ್ಷ ಗೆಲ್ಲಿಸಿದ್ದಾರೆ. ಆ ಗೌರವವನ್ನು ನಿಮ್ಮ ಉಳಿಸ್ಕೋಬೇಕು. ಈ ಕ್ಷಣದವರೆಗೂ ಆ ಗೌರವ ನಿಮ್ಮ ಮೇಲೆ ಅಪಾರವಾಗಿದೆ. ಆ ಅಪಾರ ಗೌರವದಂತ ನಾವು ಉಳಿಸ್ಕೋಬೇಕಾದ್ರೆ ತಾವು ತಮ್ಮ ಕುಟುಂಬದವರು ಬಿಟ್ಟು ಯಾರ್ಯಾರು 8 ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಜನಗಳ ಜೊತೆ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಜನಪರ ಕೆಲಸ ಮಾಡ್ತಾ ಇದ್ದಾರೆ, BJPಗೆ ಕಳಕಳಿ ಇಟ್ಕೊಂಡು, BJP ಹುಟ್ಟಿರ್ತಕ್ಕಂಥದ್ದೇ ಒಂದು ರಾಷ್ಟ್ರೀಯವಾದ ಒಂದು ಸಿದ್ಧಾಂತ ಇಟ್ಕೊಂಡು, ಆ ರಾಷ್ಟ್ರೀಯವಾದಿ ಸಿದ್ಧಾಂತ ಇಟ್ಕೊಂಡು ಯಾರು ಓಡಾಡ್ತಾ ಇದ್ದಾರೆ ಅಂತ ಕಾರ್ಯಕರ್ತನ ವರಿಷ್ಠರು ಸಹ ಬೆಳೆಸಬೇಕಾಗಿದೆ. ಈಗ ತಾವು ಏನಾದ್ರು ಒಂದು ಸಾಧನೆ ಇದ್ದರೆ, ಇಂಥ ಸಾಧನೆ ಇದೆ ನನಗೆ, ನಮ್ಮ ಅಳಿಯಂದ್ರೆ ಟಿಕೆಟ್ ಕೊಡಿ ಅಂತ ಕೇಳ್ಬೋದು. ನೋಡಿ, 3 ಲಕ್ಷ ರೂಪಾಯಿ ಸಂಬಳ ಇರೋವನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಬಂದಿರ್ತಕ್ಕಂಥದ್ದು ಸರಿ ಇಲ್ಲ. ಒಬ್ಬ ಡಾಕ್ಟ್ರನ್ನ ತಯಾರು ಮಾಡಬೇಕಾದ್ರೆ ಸರ್ಕಾರಗಳು 5 ಕೋಟಿ ದುಡ್ಡನ್ನು ಖರ್ಚು ಮಾಡುತ್ತೆ. ಆದ್ದರಿಂದ ಯಾವ ಪುರುಷಾರ್ಥಕ್ಕೆ ಡಾಕ್ಟರ್ ಮೋಹನ್ ಕರ್ಕೊಂಬಂದು ಟಿಕೆಟ್ ಕೇಳ್ತಾ ಇದ್ದೀರಿ? ಯಾವ ಮಾನದಂಡ ಇದೆ? BJPಯವರು ಯಾವ ಕಾರಣಕ್ಕೆ ಮೋಹನ್ ಟಿಕೆಟ್ ಕೊಡಬೇಕು? ಹಾಗೆಯೇ BJPಗೆ ಮೋಹನ್ ಅನಿವಾರ್ಯನ? ಇದನ್ನೆಲ್ಲ ಕೂಲಂಕುಷವಾಗಿ ವರಿಷ್ಠರು ಯೋಚನೆ ಮಾಡಿ ನಮ್ಮ ಸ್ಥಳೀಯರಿಗೆ ಜನಪರವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಆ ಗ್ರಾಮ.